Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವಂದೇ ವಂದೇ ಜಿಂದಾಬಾದ್ ಜಿಂದಾಬಾದ್.
ಆ ರೀತಿ ನಮ್ಮ ಪಕ್ಷದ ಕಾರ್ಯಕರ್ತರು ನರಮಂಡಲದ ರೀತಿಯಲ್ಲಿ ಈ ಪಕ್ಷ ಅಂತ ಹೇಳಿ ಒಂದು ಶಕ್ತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರ್ಯಕರ್ತರಿಗೆ ಈ ಸದಸ್ಯತ್ವ ಅಭಿಯಾನ ನಿಜವಾದ ಒಂದು ಪಕ್ಷದ ಒಂದು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಗೆ ಒಂದು ಕನ್ನಡಿ ಹಿಡಿದಂತ ಒಂದು ಪ್ರಕ್ರಿಯೆ ಇದು. ಬೇರೆ ಬೇರೆ ರಾಷ್ಟ್ರೀಯ ಪಕ್ಷದಲ್ಲಿ ಹಾಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. ನಮಗೆಲ್ಲ ಕೂಡ ನೆನಪಿದೆ, TN Seshan ಅವರು ಚುನಾವಣೆಯ ಒಂದು ರಾಷ್ಟ್ರ ಚುನಾವಣೆಯ ಒಂದು ಕಮಿಷನರ್ ಆಗಿ ಜವಾಬ್ದಾರಿ ಹೊತ್ತಾದ್ಮೇಲೆ ಪಕ್ಷದಲ್ಲಿರುವಂತಹ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಬೇರೆ ಪಕ್ಷಗಳಿಗೆ ಇನ್ನೂ ಕೂಡ ಟ್ಯೂನಿಂಗ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಕ್ತು. ಆದ್ರೆ ಅಲ್ಲಿಯವರೆಗೂ ಕೂಡ ಅವರ ಮಂಥನದಿಂದ ಏನೇನು ಹೇಳ್ಕೊಂತ ಹೋಗ್ತಾರೆ ಅದ್ರ ಪಾಡಿಗೆ ನಡೀತಾ ಇತ್ತು. ಆದ್ರೆ ನಮ್ಮ ಪಕ್ಷದಲ್ಲಿ ನಮ್ಮ ಜನಸಂಘ ಕಾಲದಿಂದ ಹಿಡಿದು ಈಗಿನವರೆಗೂ ಕೂಡ ಈ ಪ್ರಜಾಪ್ರಭುತ್ವದ ಒಂದು ಪ್ರಕ್ರಿಯೆ, ಸದಸ್ಯತ್ವ ಅಭಿಯಾನ ಇರ್ಬೋದು, ಒಂದು ನಮ್ಮ ಆಂತರಿಕ ಚುನಾವಣೆಗಳಿರ್ಬೋದು, ಸಂಘಟನೆ ಚಟುವಟಿಕೆಗಳಿರಲಿ, ಅವತ್ತಿನ ಕೂಡ ನಡ್ಕೊಂಡು ಬರ್ತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ಅದರ ಎಲ್ಲ ಪ್ರತಿಫಲದಿಂದಲೇ ಇವತ್ತು ಈ ದೇಶವನ್ನ ಇವತ್ತು ಆಡಳಿತವನ್ನು ನಡೆಸುವಂತ ಒಂದು ಶಕ್ತಿ ಏನಾದ್ರು ಸಿಕ್ಕಿದೆ ಅಂದ್ರೆ ಆ ಬೂತ್ ಮಟ್ಟದ ಕಾರ್ಯಕರ್ತರ ಈ ರೀತಿಯಾದಂತ ಪಕ್ಷದ ಅನೇಕ ಈ ಒಂದು ಕಾರ್ಯಕ್ರಮಗಳೇನಿದೆ ಅದು ಇವತ್ತು ಆ ಸ್ಥಾನದಲ್ಲಿ ಪ್ರಧಾನಮಂತ್ರಿಗಳನ್ನ, ಕೇಂದ್ರ ಸರ್ಕಾರಗಳನ್ನ, ನಮ್ಮ ಸಂಘಟನೆಯನ್ನ ರಾಷ್ಟ್ರ ಮಟ್ಟದಲ್ಲಿ ಸುಮಾರು ಹತ್ತತ್ರ 20 ಕೋಟಿಗಿಂತ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು 20 ಕೋಟಿಗಿಂತ ಹೆಚ್ಚಿನ ಒಂದು ಸದಸ್ಯತ್ವ ಆಗಿರುವಂತಹ ಏಕೈಕ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷ. ಹಾಗಾಗಿ ಅದು ನಿಂತ ನೀರಾಗಬಾರ್ದು, ಮುಂದೆ ಹರಿಯುವಂತ ನದಿ ಆಗ್ಬೇಕು. ಸಮುದ್ರ ಯಾವ ರೀತಿ ವಿಶಾಲವಾಗಿದ್ದಾಗ ಯಾರು ಕೂಡ ನುಂಗ್ಲಿಕ್ಕೆ ಸಾಧ್ಯ ಇಲ್ಲೋ ಅದೇ ರೀತಿ ನಮ್ಮ ಪಕ್ಷದ ಪ್ರಜಾಪ್ರಭುತ್ವದ ಈ ಸಮುದ್ರವನ್ನ ಯಾರು ಕೂಡ ನುಂಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆರ್ಥಿಕ ಶಕ್ತಿ ತುಂಬಬೇಕು ಅಂದ್ರೆ ಇವತ್ತು ಸದಸ್ಯತ್ವ ಅಭಿಯಾನಕ್ಕೆ ಇನ್ನು ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ನನ್ನಂತ ಒಬ್ಬ ಚುನಾಯಿತ ಪ್ರತಿನಿಧಿ ಕೂಡ ಸೇರ್ಕೊಂಡು ನಾವೆಲ್ಲರೂ ಕೂಡ ಇದ್ರಲ್ಲಿ ಇನ್ವಾಲ್ವ್ ಆಗೋಣ.
ನಮ್ಮ ರಾಜ್ಯಾಧ್ಯಕ್ಷರು ಕೊಟ್ಟಂತ ಟಾರ್ಗೆಟ್ ಏನಿದೆ, ಇನ್ನು ಹೆಚ್ಚು ಇಡೀ ರಾಜ್ಯಕ್ಕೆ ನಮ್ಮ ರಾಜ್ಯದಿಂದ ಹೆಚ್ಚಿಗೆ ಸಲ್ಲಿಸುತ್ತಾ ಆಯ್ತು ಅಂತ ಹೇಳಿ ಸಂದೇಶವನ್ನ ನಾವು ಕೊಡುವಂತ ದಿಕ್ಕಿನಲ್ಲಿ ಗಮನ ಕೊಡೋಣ ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಂತ, ಈಗ ತಾನೇ ನಾವು ನಮ್ಮ ಹಾಲಪ್ಪನವರು ಇವತ್ತು ಎರಡು ಕಡೆ ಚುನಾವಣೆ ಇದೆ, ಕಾರ್ಗಿಲ್ ಪಟ್ಟಣ ಪಂಚಾಯತಿ ಇದೆ, ಪ್ಲಸ್ ನಮ್ಮ ತೀರ್ಥಹಳ್ಳಿ ಪುರಸಭಾ ಚುನಾವಣೆ ಇದೆ. ಎರಡು ಕಡೆನೂ ಕೂಡ ಹೋಗ್ಬೇಕಾದ್ರಿಂದ ನಿಮ್ಮ ಅನುಮತಿಯನ್ನು ಪಡೆದುಕೊಂಡು ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ.
ಒಂದೇ, ಒಂದೇ.